ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಪಶುಪಾಲನಾ ಮತ್ತು ಪಶುವೈದ್ಯ ಇಲಾಖೆಯ ವತಿಯಿಂದ ಇದೇ ತಿಂಗಳ ಮಾರ್ಚ್ 8ನೇ ತಾರೀಕು ಪಶು ಆಸ್ಪತ್ರೆಯ ಆವರಣದಲ್ಲಿ ತಾಲೂಕು ಮಟ್ಟದ ಹಾಲು ಕರೆಯುವ ಸ್ಪರ್ಧೆ ಹಾಗೂ ಶ್ವಾನ ಹಾಗೂ ಸಾಕುಪ್ರಾಣಿಗಳ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಎಂದು ಪಶುಪಾಲನಾ ಇಲಾಖೆಯ ಮುಖ್ಯ ಪಶುವೈದ್ಯರಾದ ಡಾಕ್ಟರ್ ಮೋಹನ್ ಕುಮಾರ್ ಅವರು ತಿಳಿಸಿದರು. ಅವರು ಮಂಗಳವಾರ ಪಶುಪಾಲನಾ ಇಲಾಖೆಯ ಕಚೇರಿಯಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಹಾಲು ಕರೆಯುವ ಸ್ಪರ್ಧೆ ಹಾಗೂ ಡಾಗ್ ಶೋ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಅವರು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷರಾದ ಜಿ.ಎಸ್. ಮಧುಸೂದನ್ ಸೇರಿದಂತೆ ಪುರಸಭಾ ಸದಸ್ಯರು ಹಾಗೂ ಪಶುಪಾಲನಾ ಇಲಾಖೆಯ ಹಿರಿಯ ಅಧಿಕಾರಿ ವರ್ಗದವರು ಹಾಗೂ ಸಿಬ್ಬಂದಿ ವರ್ಗದವರು ಭಾಗವಹಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ರೈತರುಗಳಿಗೆ ಜಂತು ಹುಳ ನಾಶಕ ಔಷಧಿ ಹಾಗೂ ಸಾಕು ನಾಯಿಗಳಿಗೆ ಚುಚ್ಚುಮದ್ದು ಸೇರಿದಂತೆ ಇತರೆ ಔಷಧಿಗಳನ್ನು ನೀಡುವುದರೊಂದಿಗೆ ಪ್ರದರ್ಶನದಲ್ಲಿ ಭಾಗವಹಿಸಿದ ಹಸುಗಳಿಗೆ ಹಾಗೂ ಶ್ವಾನಗಳಿಗೆ ಬಹುಮಾನ ವಿತರಣೆ ಮಾಡಲಾಗುತ್ತದೆ. ತಾಲೂಕಿನ ರೈತರು ಇದರ ಸದುಪಯೋಗ ಪಡಿಸಿಕೊಳ್ಳಲು ಮುಂದಾಗಬೇಕು ಎಂದು ಈ ಮೂಲಕ ಮನವಿ ಮಾಡಿದ್ದಾರೆ.
ಇಂದ ನಮ್ಮ ಇಲಾಖಾ ಕಾರ್ಯಕ್ರಮವಾದ ಅಧಿಕ ಹಾಲು ಕರೆಯುವ ಸ್ಪರ್ಧೆ ಇದೆ. ಅದು ರೈತರಿಗೆ ರಾಸುಗಳಲ್ಲಿ ಯಾರು ಅತಿ ಹೆಚ್ಚು ಹಾಲನ್ನು ಕರೀತಾರೆ ಅಂತ ರೈತರುಗಳಿಗೆ ಒಂದು ಕಾಂಪಿಟೇಷನ್ ಮಾಡಿ ಅದರಲ್ಲಿ ಮೊದಲ ಬಹುಮಾನವಾದ ಒಂದು ಮೊದಲನೇ ಬಹುಮಾನ 10,000 ರೂಪಾಯಿ, ಎರಡನೇ ಬಹುಮಾನ 7,000 ರೂಪಾಯಿ, ಮೂರನೇ ಬಹುಮಾನ 5,000 ರೂಪಾಯಿ ನಗದು ಬಹುಮಾನವನ್ನು ನೀಡಲು ತೀರ್ಮಾನಿಸಲಾಗಿದೆ. ಅದೇ ಇದು ಈ ಕಾರ್ಯಕ್ರಮವನ್ನು ದಿನಾಂಕ 8/3/2025 ಶನಿವಾರದಂದು ಮಾನ್ಯ ಶಾಸಕರು ನಮಗೆ ಒಂದು ಸಮಯವನ್ನು ನಿಗದಿಗೊಳಿಸಿರುತ್ತಾರೆ. ಆದ ಕಾರಣ ನಾವು ಎಲ್ಲ ಪೂರ್ವ ತಯಾರಿಗಳನ್ನು ಮಾಡ್ಕೋತಾ ಇದ್ದೀವಿ. ಎಲ್ಲ ರೈತರುಗಳಿಗೆ ಯಾರ್ಯಾರು ಹೈನುಗಾರಿಕೆಯಲ್ಲಿ ತೊಡಗಿದ್ದಾರೆ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಅವರನ್ನು ಭಾಗವಹಿಸೋಕ್ಕೆ ನಾವು ಉತ್ತೇಜನ ಕೊಟ್ಟಿದ್ದೀವಿ. ಬೆಳಿಗ್ಗೆ ಮತ್ತು ಸಂಜೆ, ಬೆಳಿಗ್ಗೆ 7 ಗಂಟೆಗೆ ಒಂದು ಬಾರಿ ಅದನ್ನು ತಂದಂಥ ರಾಸುಗಳ ಹತ್ರ ಹಾಲನ್ನು ಕರೆಸ್ತೀವಿ. ತದನಂತರ ಪುನಃ ಸಂಜೆ 4:30ಗೆ ಪುನಃ ಎರಡನೇ ಬಾರಿ ಅದನ್ನು ಹಾಲನ್ನು ಕರೆಸಿ, ಒಟ್ಟು ಬೆಳಿಗ್ಗೆ ಮತ್ತು ಸಂಜೆ ಎರಡೂ ಕರೆದಂಥ ಹಾಲನ್ನು ಆವರೇಜು ತಗೊಂಡು ಎರಡೂ ಯಾವ ಹಸುಗಳು ಅತಿ ಹೆಚ್ಚು ಒಂದು ಗರಿಷ್ಠವಾಗಿ ಯಾವ ಇಳುವರಿ ಕೊಡ್ತವೆ ಅಂತ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ, ನಗದು ಬಹುಮಾನ ಅಂತೇಳಿ ಮೂರಕ್ಕೂ 10,000, 7,000, 5,000 ರೂಪಾಯಿ ನಗದು ಬಹುಮಾನ, ಜೊತೆಗೆ ಹಾಲಿನ ಒಂದು ಮಿನರಲ್ ಮಿಕ್ಸರ್ ಇರ್ಬೋದು, ಮತ್ತು ಹಾಲಿನ ಕ್ಯಾಲ್ಸಿಯಂ ಟಾನಿಕ್ಗಳಿರ್ಬೋದು ರೈತರಿಗೆ ಉತ್ತೇಜನ ಮಾಡಲಿಕ್ಕೆ, ಮತ್ತು ಹೀಟಿಗೆ ಬರೋ ಮಾತ್ರೆ ಇರ್ಬೋದು.
ಗಾಂಧಿ ಹಾಸ್ಪಿಟ್ಲು, ಗಾಂಧಿ ಹಾಸ್ಪಿಟ್ಲು. ಹ್ಞೂ. ಮಹಾರಾಜ ದೇವಸ್ಥಾನ.
ಆ ಒಂದು ಕಾರ್ಯಕ್ರಮಗಳನ್ನು ಅವತ್ತು ಒಟ್ಟಾಗಿ ಇಟ್ಕೊಂಡಿದ್ದೀವಿ, ಒಂದೇ ದಿನ ಇಟ್ಕೊಂಡಿದ್ದೀವಿ. ಸೊ ಇಷ್ಟು ಅಧಿಕ ಹಾಲು ಕರೆಯುವ ಸ್ಪರ್ಧೆಗೆ ನಾವು ರೈತರಿಗೆ ಈ ಮುಖಾಂತರ ರೈತ ಬಾಂಧವರಲ್ಲಿ ಮನವಿ ಮಾಡೋದಂದರೆ ತಾಲೂಕಿನ ಯಾವುದೇ ಭಾಗದಲ್ಲಿರುವ ರೈತರುಗಳು ಬಂದು ಈ ಒಂದು ಅಧಿಕ ಹಾಲು ಕರೆಯುವ ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು.
ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡ್ಕೊಡ್ತೀನಿ. ಮತ್ತು ಅದೇ ದಿನ ನಮಗೆ ಸಾಕು ಪ್ರಾಣಿಗಳ ಪ್ರದರ್ಶನವನ್ನು ಇದೆ ಸರ್. ಸಾಕು ಪ್ರಾಣಿಗಳ ಪ್ರದರ್ಶನ ಅಂದರೆ ಕಳೆದ ವರ್ಷ ನಾವು ಮಾಡಿದ್ದೋ ಇದೇ ಆವರಣದಲ್ಲಿ ಮಾಡಿದ್ದೋ, ಈ ವರ್ಷವೂ ಕೂಡ ಸಾಕು ಪ್ರಾಣಿಗಳ ಪ್ರದರ್ಶನವನ್ನು ಅದೇ ದಿನ ಇಟ್ಕೊಂಡಿದ್ದೀವಿ. ಅಂದರೆ ನಾವು ಅಧಿಕ ಹಾಲು ಕರೆಯುವ ಸ್ಪರ್ಧೆಗೆ ಅರ್ಧ ಗಂಟೆ ಟೈಮ್ ಹಿಡಿತದೆ ಅಷ್ಟೇ. ಮುಕ್ಕಾಲು ಗಂಟೆಯಲ್ಲಿ ಬೆಳಗ್ಗೆ ಸೆಷನ್ ಮುಗೀತದೆ, ಸಂಜೆ ಸೆಷನ್ ಮುಗೀತದೆ. ಸಂಜೆ ಮಾನ್ಯ ಶಾಸಕರು ಸಂಜೆ ಒಪ್ಕೊಂಡಿದ್ದಾರೆ 4 ಗಂಟೆಗೆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ. ಅಲ್ಲಿಗೆ ಅಧಿಕ ಹಾಲು ಕರೆಯುವ ಸ್ಪರ್ಧೆಯನ್ನು ಮುಗಿದಿರ್ತದೆ. ಇಲ್ಲಿ ಬಹುಮಾನನ ಒಂದೇ ಸ್ಟೇಜಲ್ಲಿ ಬಹುಮಾನ ಮತ್ತು ಇಲ್ಲಿ ಗೆದ್ದಂಥ ನಮ್ಮ ಯಾರ್ಯಾರು ಸಾಕು ಪ್ರಾಣಿಗಳ ಮಾಲೀಕರಿರ್ತಾರೆ ಅವ್ರಿಗೂ ಕೂಡ ಒಟ್ಟಾರೆ ಸಹ ನಮ್ಮ ಮಾನ್ಯ ಶಾಸಕರ ಕಡೆಯಿಂದ ಬಹುಮಾನ ಮತ್ತು ಟ್ರೋಫಿಗಳನ್ನು ವಿತರಣೆ ಮಾಡೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈಗ ನಾವು ಈಗ ಯಾವುದು ಸಾಕು ಪ್ರಾಣಿಗಳ ಒಂದು ಪ್ರದರ್ಶನದಲ್ಲಿ ಎಷ್ಟು ಬ್ರೀಡ್ ತಳಿಗಳು ಬರ್ತವೆ ಅಂತೇಳಿ ನಾವು ಈಗ ಎಲ್ಲ ಅಂದಾಜು ಮಾಡಿ ಅವನ ಕೆಟಗರಿ ವಾರು ಮಾಡ್ಕೊಂಡಿದ್ದೀವಿ. ಪ್ರತಿ ಕೆಟಗರಿಯಲ್ಲಿ 3-3 ಪ್ರೈಸನ್ನು ಕೊಡ್ತೀವಿ. ಶೀಲ್ಡು ಮತ್ತು ಭಾಗವಹಿಸಿದ ಪ್ರಮಾಣ ಪತ್ರಗಳನ್ನು ಕೊಡ್ತೀವಿ. ಅದೇ ದಿನ ಯಾವುದು ಬನ್ನಿ ಸರ್, ಅದೇ ದಿನ ಸಾಕು ಪ್ರಾಣಿಗಳಲ್ಲಿ ತಂದಂಥ ರಾಸುಗಳಿಗೆ ಉಚಿತವಾಗಿ ಆಂಟಿ ರೇಬಿಸ್ ಲಸಿಕೆಯನ್ನು ನಾವು ಪ್ರಾಣಿಗಳಿಗೆ ಕೊಡಲಿಕ್ಕೆ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಸೊ ನಾಯಿಗಳು ಬಂದಂಥ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಪ್ರಾಣಿಗಳಿಗೆ ಉಚಿತ ಆಂಟಿ ರೇಬಿಸ್ ಲಸಿಕೆಯನ್ನು ಇಲಾಖೆ ವತಿಯಿಂದ ಹಾಕ್ಕೊಡ್ತೀವಿ. ಮತ್ತು ಗೆದ್ದಂಥ ಪ್ರತಿ ವಿಭಾಗದಲ್ಲೂ ಪೊಮೇರಿಯನ್ ಇರ್ಬೋದು, ಲ್ಯಾಬ್ರಡಾರ್ ಇರ್ಬೋದು, ಜರ್ಮನ್ ಶೆಪರ್ಡು, ಸುಮಾರು 8ರಿಂದ 10 ವಿಭಾಗ ಬರ್ಬೋದು ಕ್ಯಾಟಗರಿ ವೈಸು. ಆ 10 ವಿಭಾಗದಲ್ಲೂ 1, 2, 3 ಅಂತೇಳಿ ಪ್ರಥಮ, ದ್ವಿತೀಯ, ತೃತೀಯ ಅಂತೇಳಿ 3 ವಿಭಾಗ ಮಾಡಿ ಅತ್ಯುತ್ತಮವಾಗಿ ಯಾವುದು ತಳಿ ಬಂದಿರ್ತದೆ ಅಂಥವಕ್ಕೆ 3 ಬಹುಮಾನ ಮತ್ತು ಪ್ರಶಂಸನೀಯ ಪತ್ರ ಮತ್ತು ಅವಕ್ಕೆ ಜಂತುಹುಳು ನಾಶಕ ಮಾತ್ರೆ ಕೊಡೋದಾಗಲಿ, ಇಷ್ಟು ಕಾರ್ಯಕ್ರಮಗಳನ್ನು 8ನೇ ತಾರೀಕೆ ನಾವು 2 ಕಾರ್ಯಕ್ರಮಗಳನ್ನು ಇಟ್ಕೊಂಡಿರೋದ್ರಿಂದ ರೈತ ಬಾಂಧವರಲ್ಲಿ ಮತ್ತು ಸಾಕು ಪ್ರಾಣಿಯ ಪ್ರಿಯ ಮಾಲೀಕರಲ್ಲಿ ಮನವಿ ಮಾಡೋದಂದರೆ ಆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮ ಮೂಲಕ, ತಮ್ಮ ಮಾಧ್ಯಮದ ಮಿತ್ರರ ಮೂಲಕ ಎಲ್ಲರಲ್ಲೂ ಕಳಕಳಿಯ ಮನವಿ ಮಾಡ್ತೀನಿ ಸರ್.